ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಈ ಸಮಯದಲ್ಲಿ ಈ ಹಾಡನ್ನು ಯಾಕೆ ಆಡ್ತಿದ್ದೀನಂತ ನಿಮಗೆಲ್ಲ ಗೊತ್ತಿದೆ ಅನ್ಕೋತೀನಿ. ಕರುನಾಡಿನ ತುಂಬೆಲ್ಲ ಮಾದೇವನ ಹಬ್ಬರ ಶುರುವಾಗಿದೆ. ಖಾಲಿ ಒಡೆಯುತ್ತಿದ್ದ ಥಿಯೇಟರ್ಗಳ ಮುಂದೆ ಜನಜಾತ್ರೆ ಸೇರಿದೆ. ಅದ್ಭುತವಾದ ಕಥಾಹಂದರವುಳ್ಳ ಮಾದೇವ ಜನತೆಯ ಮನಸ್ಸನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾನೆ. ಒಳ್ಳೆಯ ಚಿತ್ರಗಳನ್ನು ನಮ್ಮ ಜನ ಯಾವತ್ತೂ ಕೈಬಿಡೋದಿಲ್ಲ ಎಂದು ಸಾಬೀತುಪಡಿಸಿದ್ದಾರೆ. ಹ್ಮ್ ಪರಭಾಷೆಯ ನಡುವೆ ಹುಲಿ ಮೇಲೆ ಕುಳಿತ ಮಹದೇಶ್ವರನಂತೆ ಬೆಳ್ಳಿ ತೆರೆಯ ಮೇಲೆ ಮಾದೇವ ಮೆರೆಯುತ್ತಿದ್ದಾನೆ. ಈ ಮೆರವಣಿಗೆ ಹೀಗೇ ಸಾಗಲಿ. ಕನ್ನಡ ಚಿತ್ರರಂಗದಲ್ಲಿ ಮಾದೇವ ಒಂದು ಇತಿಹಾಸ ಸೃಷ್ಟಿಸಲಿ. ಈ ಮೆರವಣಿಗೆ ಮುಗಿಯೋ ಮುನ್ನ ಎಲ್ಲರೂ ಈ ಮೆರವಣಿಗೆಯಲ್ಲಿ ಭಾಗಿಯಾಗಿ ಕನ್ನಡ ಚಿತ್ರಗಳನ್ನು, ಚಿತ್ರರಂಗವನ್ನು ಬೆಳೆಸಿ ಉಳಿಸಿ. ನಮಸ್ಕಾರ.